Hi, hello, good morning, welcome back to Shubha vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ವರ್ಷದ ಮೊದಲನೇ ಜಾನ್ವರಿಯಲ್ಲಿ ಬರುವಂಥ ಷಷ್ಠಿ ಘಾಟಿನಲ್ಲಿ ಫುಲ್ಲು ಜೋರಾಗಿ ನಡೆಯುತ್ತೆ, ಜಾತ್ರೆ ಥರ. ಹಾಗಾಗಿ ನಮಗೂ ಕೂಡ ಈ ಷಷ್ಠಿ ಪೂಜೆ ಮಾಡೋದು ಇಂಪಾರ್ಟೆನ್ಸು. ನಮ್ಮನೇಲಿ ಮೊದಲನೇ ಮ ತಿಂಗಳಲ್ಲಿ ಬರೋ ಅಂಥ ಷಷ್ಠಿನ ಮಾಡ್ತೀವಿ. ಹಾಗಾಗಿ ದೊಡ್ಡ ಷಷ್ಠಿ ಅಂತೀವಿ ಇದನ್ನು. ಸೀರೆ ತಂದು ಹುತ್ತದ ಹತ್ರ ತೊಗೊಂಡೋಗಿ ಹಾಲು ತಣಿ ಎರೆದು ಪೂಜೆ ಮಾಡಿಕೊಂಡು ಉಪವಾಸ ಇದ್ದು ಬಂದು ನೆಲದ ಮೇಲೆ ಊಟ ಮಾಡ್ತೀವಿ. ಹಾಗಾಗಿ ನಮ್ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಎಲ್ಲ ರೆಡಿ ಮಾಡಿದ್ವಿ. ನಾನು ಕೂಡ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡೆ. ಹುಡುಗರಿಗೂ ಕೂಡ ರಜೆ ಇದೆಯಲ್ವ, ಸಂಡೇ ಇರೋದ್ರಿಂದ ಅವರು ಕೂಡ ಅಮ್ಮ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವಸ್ಥಾನ ಅಂದರೆ ಏನು ದೂರ ಇಲ್ಲ, ನಮ್ಮ ಮನೆ ಸ್ವಲ್ಪ ಕೆಳಗಡೆ ಒಂದು ಹದಿನೈದು ಇಪ್ಪತ್ತು ಹೆಜ್ಜೆ ಹಾಕಿದ್ರೆ ದೇವಸ್ಥಾನ ಸಿಗುತ್ತೆ. ಅಲ್ಲಿ ಹೋಗಿದ್ದಾರೆ. ಹಾಗೆ ಟಿಫನ್ಗೆ ಟೊಮೊಟೊ ಬಾತು ಮತ್ತು ಚಿತ್ರಾನ್ನ ಕೂಡ ಮಾಡ್ಕೊಂಡಿದ್ದೀವಿ. ತಿಂದಿಲ್ಲ, ಸ್ವಲ್ಪ ಮಾತ್ರ ನೆಲದ ಮೇಲೆ ಕೂತ್ಕೊಂಡು ಒಂದೊಂದು ತುತ್ತಷ್ಟು ತಿಂದ್ವಿ. ಹಾಗೆ ಘಾಟಿಗೆ ಹೋಗೋಣ ಅಂತ ರೆಡಿ ಆದ್ವಿ. ಬೇಗನೆ ಪೂಜೆ ಮುಗೀತು ಅಂತಂದ್ಬಿಟ್ಟು. ನಮ್ಮ ಯಜಮಾನ್ರು ಕೂಡ ಇಲ್ಲ, ಅವರು ತೋಟದಲ್ಲೇ ಇದ್ದಾರೆ. ತೋಟಕ್ಕೆ ಹೋಗಿ ಅವರು ಎರಡು ದಿವಸ ಆಯಿತು. ಹಾಗೆ ಘಾಟಿಗೆ ಹೋಗಿ ಘಾಟಿ ನೋಡ್ ಘಾಟಿನಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಉತ್ತು ಕಾಲು ತಣಿ ಎರೆದು ನಂತರ ನಾವು ಕೂಡ ತೋಟಕ್ಕೆ ಹೋಗೋಣ ಅಂತಂತಂದ್ಬಿಟ್ಟು ಬೇಗ ಎಲ್ಲ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಟಿದ್ದೀವಿ. ಇವತ್ತು ಸಂಡೇ ಇರೋದ್ರಿಂದ ಫುಲ್ಲು ಟ್ರಾಫಿಕ್ ಇದೆ. ಯಪ್ಪ, ಎಷ್ಟು ಟ್ರಾಫಿಕ್ಕು ಅಂತಂತಂದರೆ ಈ ಬ್ಯಾಂಗ್ಳೂರ್ ಸಿಟಿನಲ್ಲಿ ಇಷ್ಟೊಂದು ವೆಹಿಕಲ್ಸ್ ಇದೆಯಾ ಅನ್ನೋಷ್ಟು ತುಂಬಾ ಟ್ರಾಫಿಕ್ ಜಾಮ್ ಆಗಿತ್ತು. ಎಲ್ಲ ಘಾಟಿ ಕಡೆಯೇ ಹೋಗ್ತಾಯಿತ್ತು, ಬಸ್ಸು ಎಲ್ಲನೂ ತುಂಬ ಹೋಗ್ತಾಯಿತ್ತು. ನೋಡೋಣ, ನಾವು ಬೇಗ ಹೋಗೋಣ ಅಂತ ಆಲ್ಮೋಸ್ಟ್ ಟೈಮು ನಾವು ಹೊರಡೋಕ್ಕೇನೆ ಒಂಬತ್ತುವರೆ ಆಗೋಗ್ಬಿಟ್ಟಿತ್ತು. ಹುಡುಗರು ಎಲ್ಲ ಹಾಡಾಕ್ಕೊಂಡು ಕಾರಲ್ಲಿ ಹಾಡಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ನಾವು ಎಲ್ಲ ಕೂತ್ಕೊಂಡಿದ್ದೀವಿ. ನಮ್ಮ ಯಜಮಾನ್ರು ಕೂಡ ಫೋನ್ ಮಾಡ್ತಾಯಿದ್ದಾರೆ, ಅವರು ದೇವಸ್ಥಾನಕ್ಕೆ ಅಲ್ಲಿಗೆ ಘಾಟಿಗೆ ಬರೋಣ ಅಂತಂತಂದ್ಬಿಟ್ಟು. ಫೈನಲಿ ಘಾಟಿ ಎಂಟ್ರೆನ್ಸ್ ಹತ್ರಕ್ಕೆ ಇನ್ನೇನು ರೀಚ್ ಆಗೋದಕ್ಕೆ ಇನ್ನೊಂದು ಸ್ವಲ್ಪ ದೂರ ಇದ್ವಿ. ಅವರು ತೋಟದಿಂದ ಅಲ್ಲಿಗೆ ಬರಬೇಕಲ್ವ, ಹಾಗಾಗಿ ಫೋನ್ ಮಾಡಿದ್ವಿ, ಇನ್ನೂ ಇಲ್ಲಿ ಇದ್ದೀರಿ ಅಂತಂತಂದ್ಬಿಟ್ಟು, ಇನ್ನು ಘಾಟಿ ಹೋಗಿಲ್ಲ ಅಂತಂತಂದ್ಬಿಟ್ಟು. ಅಲ್ಲಿಂದ ಅಲ್ಲಿಗೆ ಏನು ಸ್ವಲ್ಪ ಜಾಸ್ತಿ ಏನು ದೂರ ಆಗೋದಿಲ್ಲ. ಹಾಗಾಗಿ ಅವರು ಕೂಡ ಬರ್ತೀನಿ ಅಂತ ಮುಂಚೆ ಹೇಳಿದ್ರು. ಆದರೆ ಏನೋ ಸಡನ್ನಾಗಿ ತೋಟದಲ್ಲಿ ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ದಿದ್ದರಿಂದ ಅವರು ಕೂಡ ಬರೋದಕ್ಕಾಗಲಿಲ್ಲ. ನೋಡ್ತಾ ಇದ್ದೀರಲ್ಲ, ಎಂಟ್ರೆನ್ಸ್ ರೀಚ್ ಆದ್ವಿ. ಇಲ್ಲಿಂದ ನಾವು ಒಂದೂವರೆ ಕಿಲೋಮೀಟ್ರೇನೋ ಹೋಗೋದಕ್ಕಾಗುತ್ತಷ್ಟೇ. ಇಲ್ಲೇ ಆಲ್ಮೋಸ್ಟು ತುಂಬಾ ಗಾಡಿಗಳು ವೆಹಿಕಲ್ಸ್ ನಿಂತಿತ್ತು. ಹಾಗಾಗಿ ನೋಡಬೇಕು ಇನ್ನು ಬರೋವಾಗಂತೂ ಸುತ್ತು ಈ ಕಡೆ ಹಳ್ಳಿ ಜನ ಬೆಳೆದಿರೋವಂಥ ತರಕಾರಿನ ತಗೊಂಡೋಗಿ ಮಂಡಿಗೆ ಹಾಕಿ ಏನು ಮಾರೋದಿಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲಿ ರೋಡ್ ಸೈಡ್ನಲ್ಲೇ ಇಲ್ಲಿ ದೇವಸ್ಥಾನಕ್ಕೆ ಬರೋ ಅಂಥವ್ರು ಹೋಗೋವಂಥವ್ರು ತಗೊತಾರೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಇಟ್ಕೊಂಡೆ ಫ್ರೆಶ್ ಆಗಿ ಮಾರ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಯಪ್ಪ ಎಷ್ಟು ರಶ್ ಇದೆ ಅಂದರೆ ನಾವು ಒಂದೂವರೆ ಕಿಲೋಮೀಟ್ರ್ ಅಷ್ಟೇನೆ ಬಂದಿದ್ದೀವಿ ಅಷ್ಟೇ ಫ್ರೆಂಡ್ಸ್. ನೀವು ಕೂಡ ನೋಡ್ಬೋದು ದೇವಸ್ಥಾನಕ್ಕೆ ಇನ್ನು ಅಲ್ಲಿಂದ ನಡ್ಕೊಂಡು ಹೋಗೋದಕ್ಕಂತೂ ಆಗಲ್ಲ, ಅಲ್ಲೇ ಪಾರ್ಕಿಂಗ್ ಕೊಟ್ಟಿದ್ರು. ಹಾಗಾಗಿ ಬಂದಿದ್ದ ಕೆಲಸ ಆಗಲಿಲ್ಲ, ದೇವ್ರ ದರ್ಶನನೂ ಮಾಡಲಿಲ್ಲ, ವಾಪಸ್ ರಿಟರ್ನ್ ಆದ್ವಿ. ಹಾಗೆ ರಿಟರ್ನ್ ಆಗಿ ತೋಟಕ್ಕೆ ಬಂದ್ವಿ. ತೋಟದಲ್ಲಿ ನಮ್ಮ ಯಜಮಾನ್ರು ಏನೋ ಕೆಲಸ ಮಾಡಿಸ್ತಾಯಿದ್ರು, ವೆಲ್ಡಿಂಗ್ ಕೆಲಸ. ಹಾಗೆ ನಾನು ಕೂಡ ತೋಟ ಎಲ್ಲ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ಬರು ಹೊರಟ್ವಿ. ಹೇಗೆ ಯಾಕೆ ಅಂತಂದರೆ ಮೊನ್ನೆ ಹೊರಗಡೆಯಿಂದ ಸ್ವಲ್ಪ ಪ ನೀವೇ ನೋಡಿದ್ರಲ್ಲ ಸೀಮೆ ಹುಲ್ಲು ಸೈಡಲ್ಲಿ ಬೆಳೆಸಿದಾರಲ್ಲ, ಅದರದ್ದು ಕಡ್ಡಿ ತರಿಸಿದ್ರು, ಅದನ್ನೆಲ್ಲ ಗಿಡ ನೆಡೆಸಿದ್ರು ಪಾಟ್ಸಲ್ಲಿ. ಯಾಕೆಂದರೆ ಇಲ್ಲಿ ಸುತ್ತು ಅಡಿಕೆ ಮರ ಇದೆ, ನೀವೇ ನೋಡ್ತಾ ಇದ್ದೀರಾ. ಆ ಅಡಿಕೆ ಮರದ ನೆರಳಿಗೆ ಅದು ಸರಿಯಾಗಿ ಬರ್ತಾ ಇಲ್ಲ ಅಂದ್ಬಿಟ್ಟು ತುಂಬ ಸರಿ ನೆಟ್ಟರು ಕೂಡ ಎಲ್ಲನೂ ಸಸಿಗಳು ಅಲ್ಲೇ ಮೊಳಕೆ ಒಡೆದು ಹಾಗೆ ಒಣಗೋಗ್ತಿತ್ತು. ಹಾಗಾಗಿ ಚಿಕ್ಕ ಚಿಕ್ಕ ಪಾಟ್ಸ್ಗೆ ಎಲ್ಲನೂ ಆ ಗಿಡನ ಇದು ಮಾಡಿ ಒಂದು ಕಡೆ ಬಿಸಿಲಲ್ಲಿ ಇಟ್ಟಿದ್ದಾರೆ, ಸ್ವಲ್ಪ ಡೈಲಿ ನೀರು ಹಾಕ್ಕೊಂಡು. ಹಾಗೆ ಆ ಅಡಿಕೆ ಫಸಲು ಕೂಡ ಆಗಿದೆ, ಅದು ಕೂಡ ತೆಗೆಸ್ಬೇಕು ಅಂತ ಹೇಳ್ತಾಯಿದ್ರು. ಒಂದು ಸೈಡ್ ಹಾಕಿರೋ ಅಂಥ ಸೀಮೆ ಹುಲ್ಲು ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಕೆಳಗಡೆ ತುಂಡಕ್ಕೆ ಹೋದೆ, ಕೆಳಗಡೆ ತುಂಡಲ್ಲಿ ಕಳೆ ಎಲ್ಲ ಕ್ಲೀನ್ ಮಾಡಿಸಿ ನೀಟ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಇನ್ನೂ ಒಂದು ತುಂಡದಲ್ಲಿ ಕೆಲಸ ಮಾಡಬೇಕು, ಕಳೆ ಎಲ್ಲ ಜಾಸ್ತಿ ಇದೆ ಇನ್ನು ಅಲ್ಲಿ. ಕೆಲಸದವ್ರು ಕೂಡ ಬಂದಿದ್ದಾರೆ, ಹಾಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ನೀಟಾಗಿದೆ ಕ್ಲೀನ್ ಮಾಡಿರೋಂಥ ತುಂಡು. ಕ್ಲೀನ್ ಮಾಡಿರೋಂಥ ಜಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ನೀಟಾಗಿ ಸುತ್ತು ಅಡಿಕೆ ತೋಟ. ಬರೀ ಅಡಿಕೆ ಒಂದೇ ಅಲ್ಲ, ಇಲ್ಲಿ ತೇಗದ ಮರನೂ ಇದೆ. ಹಾಗೆ ತುಂಬ ಅವರು ನನ್ನ ಸಿಲ್ವರು ನನಗೆ ಗೊತ್ತಿಲ್ಲ ಯಾವ್ಯಾವ ರೀತಿ ಗಿಡ ಅಂತ. ನೆಕ್ಸ್ಟ್ ಟೈಮ್ ವ್ಲಾಗ್ ಮಾಡೋವಾಗ ನಮ್ಮ ಯಜಮಾನ್ರು ಕೂಡ ನನ್ನ ಜೊತೆ ಇದ್ದು ಯಾವ್ಯಾವ ಗಿಡಗಳನ್ನು ಹಾಕ್ಸಿದ್ದೀನಿ ಅಂತಂದ್ಬಿಟ್ಟು ಅವ್ರು ಹೇಳ್ತಾರೆ. ಹಾಗೆ ನಾವು ಮನೆಗೂ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ತೆಂಗಿನ ಮರ ಇದನ್ನೆಲ್ಲ ನಾವು ಮನೆಗೆ ಸ್ವಲ್ಪ ಯೂಸ್ ಆಗೋವಂಥ ಮರಗಳನ್ನು ಕೂಡ ಹಾಕ್ಸ್ಕೊಂಡಿದ್ದೀವಿ. ಇದು ಇನ್ನು ಈಗ ಮೊನ್ನೆ ರೀಸೆಂಟಾಗಿ ಹಾಕಿರೋ ಅಂಥದ್ದು, ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಹಾಗೆ ನನ್ನ ಮಗ ಕೂಡ ಒಂದು ಸೈಡ್ ನಾನು ಸುತ್ತು ನೋಡ್ಕೊಂಡು ಬರೋವಾಗ ಕೆಲವೊಂದು ಫೋಟೋಸ್ ಕೂಡ ತೆಗ್ದ, ತುಂಬಾ ಚೆನ್ನಾಗಿತ್ತು. ಹಾಗೆ ಬಂದ ತಕ್ಷಣವೇ ಈ ಮರದಲ್ಲೇ ಎಳ್ನೀರಾಗಿತ್ತು, ಎಲ್ಲರೂ ಒಂದೊಂದು ಎಳ್ನೀರನ್ನು ಕುಡಿದ್ವಿ ನಾವು.
ಹಾಗೆ ಬರಬೇಕಾದ್ರೆ ಹೇಳದ್ನಲ್ವ, ಟೊಮೊಟೊ ಬಾತುನು ಚಿತ್ರಾನ್ನ ಮಾಡ್ಕೊಂಬಂದಿದ್ವಿ ಅಂತ. ಎಲ್ಲರೂ ಕೂಡ ಇಲ್ಲಿಗೆ ಬಂದಾದಮೇಲೆ ನಾವು ಮನೇಲೂ ಕೂಡ ಏನೂ ತಿಂದಿರಲಿಲ್ವಲ್ಲ, ಹಾಗಾಗಿ ಎಲ್ಲರೂ ಸ್ವಲ್ಪ ಟೊಮೊಟೊ ಬಾತುನು ಚಿತ್ರಾನ್ನನೇ ತಿನ್ಕೊಂಡ್ವಿ. ನಮ್ಮ ಯಜಮಾನ್ರು ಕೂಡ ತಿಂದರು. ಹಾಗೆ ಹಳಸಿನ ಮರದಲ್ಲಿ ಕಾಯಿ ಹಣ್ಣಾಗಿದೆಯಾ ಅಂತ ಕೇಳ್ತಾ ಇದ್ದೆ ನಾನು. ಅವ್ರು ಇನ್ನೂ ಆಗಿಲ್ಲಮ್ಮ, ಇನ್ನೂ ದಪ್ಪ ಆಗಬೇಕು ಅಂತ ಹೇಳ್ತಾಯಿದ್ರು. ಇವನು ನೋಡಿ ಕೋಳಿನ ಹೇಗೆ ಹಿಡಿತಾ ಇದ್ದಾನೆ ಅಂತಂತಂದ್ಬಿಟ್ಟು ನಮ್ಮ ಯಜಮಾನ್ರು ಕೂಗ್ತಾ ಇದ್ದಾರೆ, ಹಂಗೆಲ್ಲ ಹಿಡ್ಕೊಬಾರ್ದು ಅಂತಂತಂದ್ಬಿಟ್ಟು. ಒಟ್ಟಿನಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ತೋಟದಲ್ಲಿ. ಹಾಗೆ ಸ್ವಲ್ಪ ಕತ್ಲಾಗ್ತಾ ಬಂತು, ಹೊರಡೋಣ ಅಂತಂತಂದ್ಬಿಟ್ಟು ಹೊರಟ್ವಿ. ಬೇಗ ಮನೆಗೆ ಹೋಗೋಣ, ಇವತ್ತು ಬಂದಿದ್ದ ಕೆಲಸ ಅಂತೂ ಆಗಲಿಲ್ಲ, ದೇವಸ್ಥಾನಕ್ಕೂ ಹೋಗಲಿಲ್ಲ ಅಂತಂತಂದ್ಬಿಟ್ಟು. ಕತ್ಲಾದಮೇಲೆ ನಮ್ಮ ತೋಟದ ಕಡೆ ಎಷ್ಟು ನವಿಲುಗಳು ಕಾಣಿಸುತ್ತೆ ಅಂತಂತಂದರೆ ತುಂಬಾ ಕಾಣಿಸುತ್ತೆ. ನಾನು ಕೂಡ ನೋಡಿದ್ದೀನಿ, ಈಗ ನಿಮಗೂ ಕೂಡ ತೋರಿಸೋಣ ಅಂತಂತಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೇ ಹೋಗ್ತಾ ಇದ್ದೀನಿ. ಹಳ್ಳಿ ಜನದ ಜೀವನನೇ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಬೆಳಗ್ಗೆ ಆದರೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೋಡಿ ಈ ಥರ ಕುರಿ ಕೋಳಿಗಳನ್ನು ಕುರಿಗಳನ್ನ ಮೇಕೆಗಳನ್ನು ಎಲ್ಲ ಹೊರಗಡೆ ಕರ್ಕೊಂಡೋಗಿ ಮೇಯಿಸ್ಕೊಂಡು ಪಾಪ ಅಲ್ಲೇ ಊಟ ಮಾಡಿಕೊಂಡು ಬುತ್ತಿ ಕಟ್ಕೊಂಡು ಹೋಗ್ತಾರೆ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಮತ್ತೆ ಅವನ್ನೆಲ್ಲ ಹೊಡ್ಕೊಂಡು ಬಂದು ಗೂಡಿಗೆ ಸೇರಿಸ್ತಾರೆ. ತುಂಬಾ ಪಾಪ ಅವರು ರಿಸ್ಕ್ ಅಂತ ಹೇಳೋದಲ್ಲ, ಅವ್ರಿಗೂ ಒಂಥರ ಖುಷಿ. ಈ ಈ ಹಳ್ಳಿ ಜನದ ತಂದು ನಾವು ಸಿಟಿನಲ್ಲಿ ಕೂಡಾಕೊಂತೀವಿ ಅಂದರೆ ಆಗೋದಿಲ್ಲ. ಅವ್ರಿಗೆ ಹಳ್ಳಿನಲ್ಲಿ ಈ ಥರ ಎಲ್ಲ ಓಡಾಡಿ ಓಡಾಡಿ ಸಿಟಿನಲ್ಲಿ ಅವ್ರು ಅಡ್ಜಸ್ಟ್ ಕೂಡ ಮಾಡ್ಕೊಳೋದಕ್ಕಾಗೋದಿಲ್ಲ. ನಮಗೆ ಸಿಟಿಯಿಂದ ಹೋಗಿ ಹಳ್ಳಿನಲ್ಲಿ ಅಡ್ಜಸ್ಟ್ ಮಾಡ್ಕೊಳೋದಕ್ಕೂ ಆಗೋದಿಲ್ಲ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವೇ ನೋಡಿ ಅಲ್ಲಿ ನವಿಲುಗಳು ಇಲ್ಲೇ ಅಲ್ಲ, ತುಂಬ ಕಡೆ ನಾವು ರೋಡ್ನಿಂದ ಆ ಕಡೆ ಈ ಕಡೆ ನೋಡ್ಕೊಂಡು ಬರ್ತಾ ಇದ್ದೀವಿ. ತುಂಬ ನವಿಲುಗಳು, ಯಾರೂ ಈ ಕಡೆ ಹಿಡ್ಕೊಳೋದಿಲ್ಲ, ಅವಕ್ಕೆ ಯಾವುದೇ ರೀತಿ ತೊಂದರೆ ಕೊಡೋದಿಲ್ಲ. ಹಾಗಾಗಿ ಅವು ಆರಾಮಾಗಿ ಓಡಾಡ್ಕೊಂಡಿರ್ತವೆ. ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ ವೆದರ್ನೂ ಅಷ್ಟೇನೆ. ಹಾಗೆ ಇಲ್ಲೆಲ್ಲ ಇಟ್ಟಿಗೆ ಫ್ಯಾಕ್ಟ್ರೀಸ್ ಕೂಡ ಇದೆ, ಸ್ವಂತವಾಗಿ ಅವರೇ ಇಟ್ಟಿಗೆಗಳನ್ನೆಲ್ಲ ಇದು ಮಾಡೋ ಅಂಥದ್ದು. ಆ ಮಳಿಗೆಗಳನ್ನೆಲ್ಲ ನೋಡಿದೆ ನಾನು, ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ಬರ್ತಾಯಿದ್ವಿ. ಬಂದ ನಂತರ ಹಾಗೆ ನಮ್ಮ ಮನೆ ಹತ್ರ ಇರುವಂಥ ನಾಗಶೆಟ್ಟಹಳ್ಳಿ ಅಂತ ಅಲ್ಲಿ ಅಯ್ಯಪ್ಪ ಸ್ವಾಮಿದು ಉತ್ಸವ ಎತ್ತಿದ್ರು. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ಪಾಪ ಒಂದು ಚಿಕ್ಕ ಹುಡುಗನಿಗೆ ಪುಟ್ಟ ಮಣಿಕಂಠನ ರೀತಿ ರೆಡಿ ಮಾಡಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಹಾಗೆ ಹಿಂದೆಗಡೆ ದೇವ್ರದ್ದು ಕೂಡ ಫುಲ್ಲು ಡೆಕೋರೇಷನ್ ಮಾಡಿ ಅದನ್ನು ಕೂಡ ಮೆರವಣಿಗೆ ಎತ್ತಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಇದು ಆನೆ ಅಂತೂ ಇದ್ದಿದ್ದು ಚೆನ್ನಾಗಿತ್ತು. ಎಲ್ಲರೂ ನೋಡಿ ತುಂಬಾ ಖುಷಿ ಪಟ್ವಿ. ಯಾಕೆಂದರೆ ಈಗ ಇನ್ನೇನು ಸಂಕ್ರಾಂತಿ ಹಬ್ಬ ಬಂತು ಅಂತಂತಂದರೆ ಮಕರ ಜ್ಯೋತಿ ಕಾಣಿಸುತ್ತೆ ಅಂತ ಎಲ್ಲರಿಗೂ ಒಂದು ನಂಬಿಕೆ, ಅದು ನಡೆಯುತ್ತೆ ಕೂಡ ಹೌದು. ಹಾಗಾಗಿ ಈ ಶಬರಿಮಲೆಗೆ ಅಯ್ಯಪ್ಪ ಮಾಲೆಯನ್ನು ಧರಿಸಿ ಎಲ್ಲರೂ ಕೂಡ ಹೋಗ್ತಾರೆ. ಹಾಗಾಗಿ ಇಲ್ಲಿ ಮೂರು ದಿವಸದಿಂದನೂ ಕೂಡ ಪಾಪ ಅವರು ಫುಲ್ಲುನು ಇಲ್ಲಿ ಬಂದು ಭಕ್ತಾದಿಗಳಿಗೆ ಬರೋರಿಗೆಲ್ಲರಿಗೂ ಪ್ರಸಾದ ವಿತರಣೆ ಮಾಡೋದು, ಒಂದು ದಿವಸ ಮಧ್ಯಾಹ್ನ ಅನ್ನದಾಸೋಹ ಇಟ್ಕೊಂಡಿದ್ರು. ತುಂಬ ಎಲ್ಲ ಚೆನ್ನಾಗಿ ಮಾಡಿ ಇವತ್ತು ಮೆರವಣಿಗೆ ಮಾಡಿ ಇಲ್ಲಿ ಎಲ್ಲರಿಗೂ ಬಂದಿರೋವಂಥ ಭಕ್ತಾದಿಗಳಿಗೆ ಮತ್ತೆ ಪ್ರಸಾದ ವಿತರಣೆ ಮಾಡಿ ಹೊರಡ್ತಾರಂತೆ. ನನಗೂ ಗೊತ್ತಿಲ್ಲ ಈ ರೀತಿ ಎಲ್ಲ ಮಾಡ್ತಾರಂತ. ನಾನು ಏನಂತಂದರೆ ಮಾಲೆ ಹಾಕ್ಕೊತಾರೆ, ಒಂದಿಷ್ಟು ದಿವಸ ಇರ್ತಾರೆ, ನಂತರ ಆಮೇಲೆ ಹೋಗ್ತಾರೆ, ಮಾಲೆನ ಅಲ್ಲಿ ಇದು ಮಾಡ್ಕೊಂಡು ಬರ್ತಾರೆ, ಅಷ್ಟು ಮಾತ್ರ ಗೊತ್ತಿತ್ತು. ಈ ಥರ ಎಲ್ಲ ಮಾಡೋದು ನಾನಂತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಪಾಪ ಆ ಹುಡುಗ ಅಂತೂ ಕೂತು ಕೂತು ತುಂಬಾ ಸಾಕಾಗಿತ್ತೇನೋ, ಕಾಲನ್ನು ಆ ಕಡೆ ಈ ಕಡೆ ಇದು ಮಾಡ್ತಾನೆ. ಆದರೆ ಅವರು ಹಂಗೆಲ್ಲ ಮಾಡಬಾರ್ದು, ಹಿಂಗೆ ಇಟ್ಕೊಬೇಕು ಅಂತ ಅವ್ರು ಹೇಳ್ತಾರೆ. ಹಿಂದೆಗಡೆ ಮೆರವಣಿಗೆ ದೇವ್ರನ್ನು ಕೂಡ ತಗೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಹಾಗೆ ಮಂಗಳಾರತಿ ತೊಗೊಂಡ್ವಿ ಅಲ್ಲೇ ನಿಂತ್ಕೊಂಡು. ನಮ್ಮ ಮಕ್ಕಳಂತೂ ಇದೆಲ್ಲ ನೋಡ್ಕೊಂಡು ಇಲ್ಲೇ ಇರೋಣ, ಇನ್ನೂ ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಹೋಗೋಣ ಅಂತಂತಂದ್ಬಿಟ್ಟು ಹೇಳ್ತಾಯಿದ್ರು. ಆದರೆ ಬಟ್ ನಾವು ಮನೆಗೆ ಹೋಗಿ ಮತ್ತೆ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ನಮ್ಮ ಯಜಮಾನ್ರು ಕೂಡ ಬೈಕ್ನಲ್ಲಿ ಬರ್ತಾಯಿದ್ದೀನಿ ಅಂತಂತ ಹೇಳಿದ್ರು. ಹಾಗಾಗಿ ಇದನ್ನೆಲ್ಲ ನಾವು ಸ್ವಲ್ಪ ನೋಡಿಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೋಗಿ ಮತ್ತೆ ನೈಟ್ ಅಡುಗೆ ಮಾಡಿಕೊಂಡು, ನೈಟು ತೊಗರಿಕಾಳು ಹುಳಿನೂ ಅನ್ನ ಮುದ್ದೆ ಸಾಂಬಾರನ್ನ ಮಾಡಿಕೊಂಡು ಊಟ ಮಾಡಿದ್ವಿ. ಮಕ್ಕಳು ಕೂಡ ತೋಟದಲ್ಲಿ ಚೆನ್ನಾಗಿ ಆಟ ಆಡಿದ್ರಿಂದ ತುಂಬಾ ಸುಸ್ತಾಗಿದ್ದರು. ಮನೆಗೆ ಬಂದು ಊಟ ಮಾಡಿದ್ದೆ ತಡ ಮಲ್ಕೊಂಡ್ಬಿಟ್ರು. ಹೋಮ್ವರ್ಕ್ ಎಲ್ಲ ಸ್ಯಾಟರ್ಡೇನೇ ಮುಗಿಸಿದ್ರಿಂದ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ತುಂಬಾ ಎಂಜಾಯ್ ಮಾಡಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳಿಸಿ. ಹಾಗೆ ಸಾರಿ ಫ್ರೆಂಡ್ಸ್, ನಾನು ಘಾಟಿಗೆ ಹೋಗಬೇಕು ಅಂತ ಹೋಗಿ ವಾಪಸ್ ಬಂದೆ ಅಂತ ಯಾರೂ ತಪ್ಪಾಗಿ ತಿಳ್ಕೊಳ್ಬೇಡಿ. ಯಾಕೆ ಅಂತಂತಂದರೆ ಮೇಯ್ನ್ ರೀಸನ್ನು ನನ್ನ ನಾದಿನಿಗೂ ಅಷ್ಟೇ, ನಮ್ಮ ಅತ್ತೆಗೂ ಅಷ್ಟೇನೆ ಮೊಣ್ ಮೊಣಕಾಲು ನೋವು ತುಂಬಾ ಇತ್ತು. ನಾನೇನೋ ನಡ್ಕೊಂಡು ಹೋಗ್ಬೋದು, ಬಟ್ ಅದು ತುಂಬ ಅಂದರೆ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲೇನೆ ನಮಗೆ ಪಾರ್ಕಿಂಗ್ ಕೊಟ್ಟಿದ್ದಿದ್ದು. ಹಾಗಾಗಿ ನಾನೇನೋ ನಡೆದು ಬಿಡ್ತೀನಿ, ಹುಡುಗರು ಕೂಡ ನಡೆದು ಬಿಡ್ತಾರೆ ಅಂದರೆ ಅವರು ಮತ್ತೆ ನಡೆದು ರಿಸ್ಕ್ ತೊಗೊಳೋದಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ರಿಟರ್ನ್ ಆದ್ವಿ. Thank you friends.